ಎಲ್ರಿಗೂ ನಮಸ್ಕಾರ. The kitchen studio ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಮಂಗಳೂರು ಸ್ಪೆಷಲ್ ಮರುವಾಯಿ ಸುಕ್ಕ ಮಾಡ್ತಾ ಇದ್ದೇನೆ. ರುಚಿಕರವಾದ ಮರುವಾಯಿ ಸುಕ್ಕ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಮರುವಾಯಿ ಸುಕ್ಕ ಮಾಡೋದಕ್ಕಿಂತ ಮುಂಚೆ ನಾವು ಮರುವಾಯಿಯನ್ನು ನೀರಲ್ಲಿ ಕಡಿಮೆ ಪಕ್ಷ ಮೂರಿಂದ ನಾಲ್ಕು ಗಂಟೆ ಇಡಬೇಕು. ಯಾಕಂದರೆ ಮರುವಾಯಿಯಲ್ಲಿ ಕೆಲವೊಂದು ಸಲ ಮರಳೆಲ್ಲ ಸೇರಿರುತ್ತೆ. ಸೊ ನಾವು ನೀರಲ್ಲಿ ಹಾಕಿದಾಗ ಅದರಲ್ಲಿರುವ ಮರಳು ಹೊರಗೆ ಬರುತ್ತೆ. ಸೊ ನಿಮಗೆ ಜಾಸ್ತಿ ಸಮಯ ಆದರೆ ಒಂದು ಐದಾರು ಗಂಟೆ ಇಟ್ಟರೂ ತೊಂದರೆ ಇಲ್ಲ. ಏನಿಲ್ಲ ಅಂತಾದರೂ ಕಡಿಮೆ ಪಕ್ಷ ಮೂರು ಗಂಟೆ ಆದರೂ ಇಡಿ. ಓಕೆ, ನಾವಿವಾಗ sukka ರೆಡಿ ಮಾಡ್ಕೊಳ್ಳೋಣ. ಪ್ಯಾನಿಗೆ ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಮಸಾಲೆಯನ್ನು ನಾವು ಈಗ ಫ್ರೈ ಮಾಡ್ಕೋಬೇಕು. ನಾನು ಹದಿನೆಂಟು ಮೆಣಸು ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಿಮಗೆ ಖಾರ ಎಷ್ಟು ಬೇಕು ಅದರ ಅಂದಾಜಲ್ಲಿ ಹಾಕಿ. ಜಾಸ್ತಿ ಖಾರ ಬೇಡ ಅಂತಾದರೆ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಓಕೆ, ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಇದನ್ನು ಬೇರೆ ಪ್ಲೇಟಿಗೆ ಹಾಕಿ ಇದು ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಲಿಕ್ಕಿದೆ. ಈಗ ಅದೇ ಪ್ಯಾನಿಗೆ ಮೂರು ಚಮಚ ಕೊತ್ತಂಬರಿ, ಕಾಲು ಚಮಚ ಮೆಂತೆ, ಕಾಲು ಚಮಚ ಸಾಸಿವೆ, ಒಂದು ಚಮಚ ಕಾಳುಮೆಣಸು, ಇದನ್ನೆಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಓಕೆ, ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ಇನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ನಾನಿವಾಗ ಇದನ್ನು ಆಗ ರೋಸ್ಟ್ ಮಾಡಿದ್ವಲ್ವ ಮೆಣಸನ್ನು, ಅದನ್ನು ಮತ್ತು ಇದನ್ನು ಒಟ್ಟಿಗೆ ಸೇರಿಸಿ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮಸಾಲೆ ಈ ರೀತಿ ಬಂದರೆ ಸಾಕು. ಈಗ ಪ್ಯಾನಿಗೆ ಒಂದು ಇಡೀ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೇನೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ತೆಂಗಿನ ತುರಿಯ ಕಲರ್ ಲೈಟಾಗಿ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಇದನ್ನು ಹುರಿತಾ ಇರಬೇಕು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ. ಒಂಬತ್ತು ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿಯನ್ನು ಹಾಕಿ ಇದನ್ನು ಹುರಿಬೇಕು. ಇದಕ್ಕೆ ಒಂದು ಚಮಚ ಜೀರಿಗೆ ಹಾಕಿ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಒಂದು ಸಣ್ಣ ನಿಂಬೆ ಗಾತ್ರದ ಹುಳಿ ಹಾಕ್ತಾ ಇದ್ದೇನೆ. ಇದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಲಿಕ್ಕಿದೆ.
ನೋಡಿ, ಈ ರೀತಿ ಡ್ರೈ ಬರಬೇಕು. ಈಗ ಗ್ಯಾಸ್ ಆನ್ ಮಾಡಿ ಬಾಣಲೆಗೆ ನಾವು ಇವಾಗ ಡ್ರೈ ಆಗಿ ಮಾಡಿದಂಥ ಮಸಾಲೆ ಏನಿದೆ ಅದನ್ನು ಹಾಕಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಮತ್ತು ಸ್ವಲ್ಪ ತಿರುಗಿಸಿ ಇದಕ್ಕೆ ನೀರನ್ನು ಹಾಕಬೇಕು. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮ್ಯಾಟೊ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸಲ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕೆಲವರಿಗೆ ಮರುವಾಯಿ ತಿಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವರು ಇದನ್ನು ಅವಾಯ್ಡ್ ಮಾಡ್ತಾರೆ ಆ ರೀಸನ್ಗೋಸ್ಕರ. ಆದರೆ ನಾವಿಲ್ಲಿ ಹಿಂಗಿನ ನೀರನ್ನು ಬಳಸಿದರೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ. ನೋಡಿ, ಇದು ಹಿಂಗಿನ ಪ್ಯಾಕೆಟ್. ಸೊ ಈ ಪ್ಯಾಕೆಟ್ನ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಹಿಂಗನ್ನು ತೆಗೆದು ಒಂದು ಕಾಲು ಲೋಟ ನೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಸೊ ನೋಡಿ, ಹೀಗೆ ಬರುತ್ತೆ. ಇದನ್ನು ನಾವು ಈ ಮಸಾಲೆ ಮೇಲೆ ಹಾಕಿದರೆ ಸಾಕು. ಯಾವುದೇ ರೀತಿಯ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಯಾವುದಾದ್ರೂ ಈ ಗ್ಯಾಸ್ ಇರುವಂತಹ, ವಾಯು ಇರುವಂತಹ ಯಾವುದಾದ್ರೂ ಪದಾರ್ಥ ಏನಾದರೂ ನೀವು ಮಾಡ್ತಾ ಇದ್ದರೆ ಅಥವಾ ಯಾವುದಾದ್ರು ತಿಂಡಿ ಮಾಡ್ತೀರಂತ ಆದರೆ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ನಾವು ಹಿಂಗಿನ ನೀರನ್ನು ಹಾಕಿದರೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಓಕೆ, ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಕುದಿ ಬಂದ ಮೇಲೆ ನಾವು ನೀರಲ್ಲಿ ಆಗ ನೆನೆಸಿ ತೊಳೆದಿಟ್ಟಿರುವ ಮರುವಾಯಿ ಏನಿದೆ ಅದನ್ನು ಹಾಕಬೇಕು. ಹಾಕಿದ ಮೇಲೆ ಮಿಕ್ಸ್ ಮಾಡಲಿಕ್ಕಿಲ್ಲ, ಡೈರೆಕ್ಟ್ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಬಿಟ್ಟು ನೀವು ಮುಚ್ಚಳ ತೆಗೆದು ನೋಡಿ, ಚಿಪ್ಪು ಓಪನ್ ಆಗಿದೆ ಅಂತಾದರೆ ಒಂದು ಫಿಫ್ಟಿ ಪರ್ಸೆಂಟ್ ಅದು ಬೇಯ್ತಾ ಇದೆ ಅಂತಾನೆ ಅರ್ಥ. ಈಗ ಮಸಾಲೆಗೆ ಮರುವಾಯಿನ ಮಿಕ್ಸ್ ಮಾಡಿ ಮತ್ತೆ ಬೇಯಲಿಕ್ಕೆ ಬಿಡಬೇಕು. ಒಂದು ಎರಡು ಮೂರು ಕುದಿ ಆದರೂ ಬರಬೇಕು. ಇವಾಗ ಮರುವಾಯಿ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೋಬೇಕು. ಮರುವಾಯಿ ಸುಕ್ಕಕ್ಕೆ ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಮತ್ತಷ್ಟು ಚೆನ್ನಾಗಿರುತ್ತೆ. ಸೊ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಹತ್ತು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಫ್ರೈ ಮಾಡಬೇಕು.
ನೋಡಿ, ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಿದೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡಿ. ಈಗ ಈ ಒಗ್ಗರಣೆನ ಮರುವಾಯಿ ಸುಕ್ಕ ಮಸಾಲೆ ಮೇಲೆ ಹಾಕಿದರೆ ರುಚಿಯಾದ maruvai sukka ready to serve. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಒಂದು ಪುಟ್ಟ ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.